Hello hi, ಯಾನ್ MarvaiRoy ಇತ್ತೆ ಬಯ್ಯದ ಒಂಜಿ 5 ಗಂಟೆ ಆಂಡ್. ಮಸ್ತ್ ದಿನ ಬೊಕ್ಕ ಯಾನ್ ಮುಲ್ಕಿ ಬತ್ತೀನಿ ಪಂಡ ಯಾನ ಕಾಯಕೊಂಡು ಇಂಚ ಕಾಯಕಡೆ ಒಂಜಿ ರೌಂಡ್ ಈ ಕಡಲ ಬರಿಟ್ ಪೋಯಿ ಪಂಡು ಪಂಡ ಯಾನ್ ಸುಜೆಟುಲ್ಲೆ ಎದುರು ಪೋದು ಆ ಮರ ತೋಜು ಮರದ ಅಂಚೆ ಪೋಂಡ ಕಡಲು ಬೊಕ್ಕ ಇನಿ ದುಂಬುಲು ಉಂಡು ಮೊರ ಹಿಡ್ದು ಕಂಟಿನ್ಯೂ ಕುಡ್ಲ ಬರ್ಸ ಇತ್ತಂಡು. ಅಂಚ ಯಾನ್ ಒಲ್ಲ ಪೋತುಜಿ ಫಿಶಿಂಗ್ ಬರ ಅಂಚ ಇಂಜಿ ರೌಂಡ್ ಪೋಯಿ ಬೈದೆ. ಅಂಚ ಇತ್ತೆ ಸುರುಕು ಕಾಯಕನ ನೀರಿಗೆ ಜಪಡಾಗ ಇತ್ತೆ ಕಾಯಕನ ಜಪಡಾದ ನನ್ನ ನೆತ್ತ ಮೆತ್ತು ಸುರುಕು ನನ್ನ ಸ್ಟೂಲು ಫೋಲ್ಡೇಬಲ್ ಸ್ಟೂಲ್ ದೀಪೆ ನೆಟ್ಟ ಬಂಡ ನಿಜ ಈ ಗುಂಡಿ ಜಾಗ ಕುಲ್ಲರೆ ಆಂಡ ಯಾನ್ ಸ್ಟೂಲ್ ತಗೊಂಡು ಒಂಜಿ ಹೈಟ್ ಆದ್ ಕಂಫರ್ಟೇಬಲ್ ಆಪುಂಡು. ಐತ ಬೊಕ್ಕ ನಾ ವಾಟರ್ ಬ್ಯಾಗ್ ಬರ್ಪುಂಡು ಅವೆನ್ ಎದುರು ದೀಪೆ. ಐಟ್ ಎನ್ನ ಮೊಬೈಲ್ ಬೊಕ್ಕ ಟಾರ್ಚು ಬೊಕ್ಕ ಒಂಜಿ ನೈಫ್ ಉಂಡು, ಚೂರಿ ಉಂಡು. ಸೊ ನೆಟ್ ದೀತೆ ನಾ ಪಿದಾಡ್ಕ ನಾನು. ಹ್ಞೂ ಪೋಯ್. ಹಾಂ ಹಾಂ ನಾ ಹೈಟ್ ಬರತ್ತ. ಇತ್ತೆ ಯಾನ ಕೊಲ್ಚೆ ಕಾಂಬ್ಲಾಡ್ದು ಹೆಜಮಾಡಿ ಹೊಸ ದಕ್ಕೆ ಒಂದುಂಡು ಆ ಸೈಡ್ ಪೋವೊಂದುಲ್ಲೆ. ಮೊಲ್ತುಡ್ದೊಂಜಿ ಕಡಿಮೆ ಕಡಿಮೆ ಮಣ್ಣು ಒಂಜಿ ಅರ್ಧ ಕಿಲೋಮೀಟರ್ ಉಂಡು ಆತೆ.
ಇತ್ತೆ ಹೆಜಮಾಡಿ ಹೊಸ ದಕ್ಕೆ ಯಾವನುಂಡು ಅವ್ಲು ಮುಟ್ಟಿಯೆ ಅಟ್ಟೆ ತೂವೊನ್ಲಿ ಜಟ್ಟಿ ಯಾವನುಂಡು. ಜಟ್ಟಿ ಆತು ನಾನು ಜಟ್ಟಿದ ಮಿತ್ತದ ಬೇಲೆ ಯಾವನುಂಡು. ದುಂಬು ಈ ಜಾಗ ಫುಲ್ ಈ ಮರತ ಕಾಡಿತ್ತು, ಗಾಳಿ ಮರದ ಕಾಡು. ಮತ್ತೆ ಕಡಲದ ಬರಿಟ್ ಮುಟ್ಟಿ ಸುರುಕು ಮುಟ್ಟಿನಾಗ ನಾಡಿಯೇ ಮುಟ್ಟುದು. ನಾಡಿನಾಗ ಒಂಜಿ ಬೊಂಡಸ್ದ ಲೂರು ತಿಕ್ಕುಂಡು. ಅಂಚನೆ ಬೇತೆ ಲೂರು ಮಿತ್ತು ಬರೋಂಡು. ಈ ವರ್ಷದ ಟೈಮ್ ಕಡೆ ರಫ್ ಆಪುಂಡು. ರಫ್ ಆನಾಗ ತಿಕ್ಕೊಂದಿನ ಮಿಸ್ ಆದಿನ ಬರ ಒಯ್ಲು ಲೂರು ಪೂರ ಮಿತ್ತು ಬರೋಂಡು. ಒಂದು ಫ್ಲೋಟ್ ಮಲ್ಲ ಮಲ್ಲ ಬಲೆ ಕಟ್ಟನಂಚಿನ ಅವು ನನ್ನ ಪತ್ ಪಿರಪಣಗ ಬತನ್ ಬೋಡು ವೆಹಿಕಲ್ ಆಪುಂಡು, ಯೂಸ್ ಆಪುಂಡು ಪಂಡ ಬೋಟ್ ಪೂರ ಕಟ್ಟಾರೆ. ಮೂಲು ಒಂಜಿ ಸೈತನೆ ಮೀನುಂಟು. ಪೊಡಿ ಬೈದುಂಡು ಪುರಿ ಆತು. ಒಂದು ಮುಗುಡು ತೂನ ಗೊತ್ತಾಪುಂಡು, ಮುಗುಡೆ ಕನ್ಫರ್ಮ್. ಅಲ್ಲ ಬೊಲ್ಲಾಗ ಬತ್ತಿನ ಕಡಲಿಗೆ ಪೋದು ಸೈದುಂಡು. ಬೊಕ್ಕ ಬೋಲಿಂದ ದಾದನ ಉಂಡು. ಕಂದೊಡಿ ಕಂದೊಡಿ, ಓ ಕಂದೊಡಿ ಮಾರೆ. ಕೊಡೊಂಜಿ ಸೈತಿನ ಮುಗುಡು ಮಲ್ಲ ಮಾತ್ರ. ಮೂಲಂಜಿ ಮಲ್ಲ ಕಲ್ದೆಂಜಿ ಸೈದಿಡು ರಡ್ಡ್ ಕೈ ಇಜ್ಜಿ ಪುರಿ ಪುರಿ ಆತುಂಡು.
ಯಾನ್ ಇತ್ತೆ ಹೆಜಮಡಿ ಸೈಡ್ಗ್ ಬೈದಿತ್ತೆ ಪಂಡ ನಾಡ್ದು ದಾದ ತಿಕ್ಕೊಂಡ ಪಂದ್ ಬತ್ತಿನ ಒಂಜಿ ಒಟ್ಟು ರೋಪ್ ತಿಕ್ಕಡು. ಈ ರೋಪ್ ದಾಯಗ್ ಪದಂ ಪಂಡ ನೆಟ್ ಈ ಗಂಟೆ ಪಾಡ್ರ ಪ್ರಾಕ್ಟೀಸ್ ಮಲ್ಪರ ನಾಟ್ಸ್ ಪನ್ಪೆರ್ ಇಂಗ್ಲೀಷ್. ಸೊ ನಮಕ್ ಕಾಲೆ ಬೇಸಿಕ್ ಗಂಟೆ ಪಾಡ್ರ ನಮ ಮಾತ್ರ ಗೊತ್ತುಂಡು. ಆಂಡ ಗಂಟೆ ಮಸ್ತ್ ಟೈಪ್ ಗಂಟೆ ಉಂಟು. ಅಂಚ ಈ ರೋಪ್ ಇತ್ತುಂಡ ನೆಕ್ ಪ್ರಾಕ್ಟೀಸ್ ಪ್ರಾಕ್ಟೀಸ್ ಮಲ್ಪೊಲಿ ಇಂಚ ಗಂಟೆ ಪಾಡ ಮಾತ್ರ. ಅಂಚ ನನ್ನ ಪೋಯಿ ಎದುರು ಪೋಯಿ ನನ್ನ ಹೆಜಮಡಿ ಕೋಡಿ ದಲ್ಪ ಪೋಡು ಪಂಡ ಹೆಜಮಡಿ ಸೀಬಾಕ್ ದಲ್ಪ. ಎತ್ತೆ ಯಾನ್ ಹೆಜಮಡಿದ ಸೀವಾಕದ ಮಿತ್ತುಲ್ಲೆ ಬಲೆ ಕಡಲು ಇಂಚೊನು ಲೋಪ ಮುಲ್ತುಡ್ದು. ಇತ್ತೆ ಫುಲ್ ಕತ್ತಲಾಂಡ್. ಪೂರ ಪ್ಯಾಕ್ ಮಲ್ತೆ ನಾ ಲೈಫ್ ಜಾಕೆಟ್ ಪೂರ ಪಾಡ್ದಿತ್ತೆ. ನನ್ನ ಪಿದಾಡ್ನಿ. ಯಾನಿತ್ತೆ ಪಿರ ಕೆರೆಬಿನ ಬತ್ತಿ ಮುಟ್ಟಿ. ಯಾನ್ ಎಣ್ಣೆ ಮುಗಲ್ತದ ಬರ್ಸ ಹಾಕೊಂಡು ಬಂಡ ಅಂಡ ಬರ್ಸ ಇಜ್ಜಿ, ಮುಗಲ್ಲ ಇಜ್ಜಿ. ಮಿತ್ತು ತೋಂಡ ಚಂದ್ರದ ಅಂಚ ನಿಕಲೆ ತೋಪ ದಾದ ಬರ್ ತಿಕ್ಕುದು ಬನ್ನಿ. ಸುರುಕು ಇಂಕೊಂಜಿ ಸಪೋರ ರೋಪ್ ತಟ್ಟಿ ತಿಕ್ಕಂಡು. ಐತ ಬೊಕ್ಕ ಲೂರು, ಉಂದು ಪುಷ್ಪ ಕಂಪನಿದ ಲೂರು, ಟ್ರಾಲಿಂಗ್ ಲೂರು. ನೆಟ್ಟ ಹುಕ್ಸ್ ಇಜ್ಜಿ, ಹುಕ್ಸು ಮಣ್ಣು ಬತ್ತದ ಕಟ್ಟಾತಂಡು. ಅಂಡ್ ಸ್ಪ್ಲಿಟ್ಟಿಂಗ್ ಸೆಡ್ ಉಂಡು. ಬೊಕ್ಕ ಕುಡಂಜಿ ಉಂದು ಹೆಲ್ಕೋ ಕಂಪನಿದ. ಮೆತ್ತ ಮಾತ್ರ ಸ್ಪ್ಲಿಟ್ ರಿಂಗ್ಸ್ ಇಜ್ಜಿ. ಬೊಕ್ಕ ಅಕೇರಿದ ಒಂಜಿ ಫ್ಲೋರ್ ತಿಕ್ಕಂಡು. ಆಂಡ್ ಇನ್ನಿತ ಲಾಗ್ ಈತೆ. ನಿಕ್ಲೆಗ್ ಇನ್ನಿತ ಲಾಗ್ ಇಷ್ಟ ಅಂತ ದಯ ಮಾಡ್ತಿದ್ದು ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾನ್ ಇಂಚನೆ ಫಿಶಿಂಗ್ the ಬೊಕ್ಕ ಇಂಚನೆ ಅಡ್ವೆಂಚರ್ ಲಾಗ್ ಮಾಡೋದು. ಕುಡಿ ಲಾಗ್ ತಿಕ್ಕ. ಬಾಯ್.